ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. Ambika D fashion ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಫ್ರೀ ಆನ್ಲೈನ್ ಕ್ಲಾಸ್ ಮೊದಲನೇ ಕ್ಲಾಸಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಹೋದ ವಿಡಿಯೋದಾಗ ನಾನು ಕೇಳಿದ್ದೆ ನಿಮ್ಗೆ ಏನಂತಂದರೆ, ಹದಿನೈದನೇ ಕ್ಲಾಸ್ನಿಂದ ಸ್ಟಾರ್ಟ್ ಮಾಡಲಾ ಅಥವಾ ಒಂದನೇ ಕ್ಲಾಸ್ನಿಂದ ಸ್ಟಾರ್ಟ್ ಮಾಡಲಾ ಅಂತ. ಹದಿನೈದನೇ ಕ್ಲಾ ಹದಿನೈದನೇ ಕ್ಲಾಸ್ ಯಾಕಂತಂದರೆ, ನಾನು ಹೋದ ವರ್ಷ ಅಂದ್ರೆ ಒಂದು ಸ್ವಲ್ಪ ಸಬ್ಸ್ಕ್ರೈಬರ್ ಅಂದ್ರೆ ಆರು ಸಾವಿರ ಏಳು ಸಾವಿರ ಸಬ್ಸ್ಕ್ರೈಬರ್ ಇದ್ದಾಗ ಹದಿನಾಲ್ಕು ಫ್ರೀ ಕ್ಲಾಸಸನ್ನು ಮಾಡಿದ್ದೆ. ಆದರೆ ಇವಾಗ ತುಂಬ ಜನ ಸಬ್ಸ್ಕ್ರೈಬರ್ ಆಗಿರೋದ್ರಿಂದ ಅವ್ರು ಏನು ಕೇಳತ್ತಾರ, ಹೊಸಬ್ರು ಬಂದಾರಲ್ಲ, ಹೊಸಬ್ರು ಏನಂತ ಕೇಳಾಕ್ತಾರಂದ್ರೆ ಒಂದನೇ ಕ್ಲಾಸ್ನಿಂದ ಸ್ಟಾರ್ಟ್ ಮಾಡಿರಿ ಅಂಥೇಳಿ ತುಂಬ ಜನ ನನಗೆ ಅದೇ ಕಮೆಂಟೇ ಹಾಕ್ಯಾರ, ಒಂದನೇ ಕ್ಲಾಸ್ನಿಂದ ಸ್ಟಾರ್ಟ್ ಮಾಡಿರಿ ಅಂತ. ಅದಕ್ಕೆ ನಾನಿವತ್ತು ಒಂದನೇ ಕ್ಲಾಸ್ನಿಂದ ಅಂದರೆ ಸಾದಾ blouse, four tucks blouse, normal blouse ಎಲ್ಲ ಒಂದೇ ಥರ ಬ್ಲೌಸ್ ಇದು. ಆ ಬ್ಲೌಸದ್ದು ಕಟಿಂಗ್ ಮತ್ತು ಸ್ಟಿಚಿಂಗನ್ನು ಹೇಳ್ಕೊಡ್ತೀನಿ. ತುಂಬ ಈಸಿಯಾಗಿ, ಅಂದರೆ ನಮ್ಮ ಮೆಥಡ್ ಯಾವುದೇ ಥರ ಟಫ್ ಇಲ್ಲ, ತುಂಬ ಈಸಿಯಾಗಿ ಪರ್ಫೆಕ್ಟ್ ಫಿನಿಶಿಂಗ್ ಆಗಿ ಬರ್ತಾವೆ ಬ್ಲೌಸ್ಗಳು. ಆಮೇಲೆ ಇದನ್ನ ಏನದಲ್ಲ, ಇನ್ನೊಂದು ಏನು ಇಂಪಾರ್ಟೆಂಟ್ ಅಂದ್ರೆ ಎಲ್ಲ ಥರದ್ದು ವಿಡಿಯೋಸ್ಗಳು ನೋಡಿ ಕನ್ಫ್ಯೂಸನ್ ಮಾಡಿಕೊಂಡು ಅದು ಅರ್ಧ ಇದು ಅರ್ಧ ಮಿಕ್ಸ್ ಮ್ಯಾಚ್ ಮಾಡಿ ನೀವು ಬ್ಲೌಸ್ ರೆಡಿ ಮಾಡಿದ್ರಂದ್ರೆ ಖಂಡಿತ ಹಾಳಾಗ್ತಾವು. ಯಾವುದಾದ್ರೂ ಒಂದು ಮೆಥಡನ್ನು ನೀವು ಫಾಲೋ ಮಾಡಿ ಬ್ಲೌಸ್ ಕಟಿಂಗ್ ಮತ್ತು ಸ್ಟಿಚಿಂಗ್ ಮಾಡಬೇಕು. ಫಸ್ಟಿಗೆ ನಿಮ್ಗೆ ನಂದು ಈಜಿ ಅನ್ನಿಸ್ತು ಅಂತಂದ್ರೆ ನಾ ಏನು ಮೆಥಡ್ ಹೇಳ್ಕೊಟ್ಟಿರ್ತೀನಲ್ಲ ಅದನ್ನು ನೀವು ಡಿಟ್ಟು ಡಿಟ್ಟು ಅಂದರೆ ಒಂದು ಸ್ವಲ್ಪ ಚೇಂಜ್ ಮಾಡಲಾರ್ದೆ ನಾ ಹೇಳ್ಕೊಟ್ಟಂಗೆ ನೀವು ಕಟಿಂಗ್ ಮತ್ತು ಸ್ಟಿಚಿಂಗ್ ಮಾಡಿ ಒಂದು ವೇರ್ ಅಂದ್ರೆ ನಿಮ್ಮದೇ ಆದಂಥ ಒಂದು ಬ್ಲೌಸನ್ನು ವೇರ್ ಮಾಡ್ಕೊಂಡು ನೋಡಿರಿ. ಆವಾಗ ನಿಮ್ಗೆ ನಮ್ಮದು ಫಿನಿಶಿಂಗ್ ಅಂದರೆ ನಮ್ಮ ಬ್ಲೌಸಿನ ಕಟಿಂಗ್ ಮತ್ತು ಸ್ಟಿಚಿಂಗದ್ದು ಫಿನಿಶಿಂಗ್ ಹೆಂಗೆ ಬರ್ತದೆ ಅಂಥೇಳಿ ನಿಮ್ಗೆ ಗೊತ್ತಾಗ್ತದೆ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ತುಂಬ ಜನ ಹೊಲಿಗೆ ಕಲಿಯೋರು ಅದಾರ, ಅವರಿಗೆಲ್ಲ ನಮ್ಮ ವೀಡಿಯೋಸ್ಗಳ್ನ ಶೇರ್ ಮಾಡಿರಿ. ಯಾಕಂದರೆ ಇದು ತುಂಬ ಬೆನಿಫಿಟ್. ಯಾಕಂದ್ರೆ ನಾನು ಒಂದು ತಿಂಗಳು ಫ್ರೀಯಾಗಿ ಹೇಳ್ಕೊಡ್ತಾ ಇದ್ದೀನಿ ಮತ್ತು ಒಂದು ತಿಂಗಳಾಗಿ ಮುಗಿಲಿಲ್ಲ, ಇನ್ನೂ ಒಂದು ಸ್ವಲ್ಪ ಕ್ಲಾಸಸ್ ಇದ್ದು ಅಂದ್ರೆ ಅವನು ಕೂಡ ನಾನು ನೆಕ್ಸ್ಟ್ ಮಂತ್ ಅಂದರೆ ಜೂನ್ ತಿಂಗಳೊಳಗೂ ಕಂಟಿನ್ಯೂ ಮಾಡ್ತೀನಿ. ಆದಷ್ಟು ನಿಮ್ಗೆ ಪರ್ಫೆಕ್ಟಾಗಿ ನೀಟಾಗಿ ನಾನು ಕಲಿಸ್ಕೊಡೋಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಅಂದರೆ ನಿಮ್ಮ ಕೆಲಸ ಏನಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ಜನರಿಗೆ ಶೇರ್ ಮಾಡಿರಿ. ಮತ್ತು ನಾನು ಎಲ್ಲ ಕೆಲಸಗಳು ಬಿಟ್ಟು ನಾನು ವಿಡಿಯೋಸ್ಗಳು ನಿಮಗೋಸ್ಕರ ಕಲಿಸ್ಕೊಡ್ಬೇಕಂತ ಮಾಡ್ತಾ ಇದ್ದೀನಿ. ಇದಕ್ಕೋಸ್ಕರ ನೀವು ಒಂದು ಸ ಲೈಕ್ ಕೊಡಲೇಬೇಕು ಫ್ರೆಂಡ್ಸ್. ಇದನ್ನು ನಂದೊಂದು ರಿಕ್ವೆಸ್ಟ್, ಲೈಕ್ ಮಾಡಿ. ಅದಷ್ಟೇ, ನನಗೇನು ಕೇಳ್ತಾ ಇಲ್ಲ ನಿಮ್ಗೆ. ಅದನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಫ್ರೆಂಡ್ಸ್. ಓಕೆ, ಇವತ್ತು ಒಂದನೇ ಕ್ಲಾಸ್ ಒಳಗೆ ಏನು ಹೇಳ್ಕೊಡ್ತೀನಿ ಅಂತಂದರೆ ಅಳತೆ ಬ್ಲೌಸನ್ನು ಯಾವ ರೀತಿ ಅಳತೆ ತೆಗಿಬೇಕು ಅಂತ ಹೇಳಿ. ತುಂಬ ಜನರು ಹೇಳ್ಕೊಡ್ತಾರೆ ಕ್ಲಾಸಸ್, ಬಟ್ ಅಳತೆ ಬ್ಲೌಸಿಂದ ಅಳತೆ ತೆಗಿಲಾರ್ದೇ ಡೈರೆಕ್ಟ್ ಇಷ್ಟು ಶೋಲ್ಡ್ರ್ ಇಡ್ರಿ, ಇಷ್ಟು ಬಗಲುದ್ದ ಇಡ್ರಿ ಅಂತ ಈ ರೀತಿ ಹೇಳಿದಾಗ ನಿಮಗೂ ಕೂಡ ಕನ್ಫ್ಯೂಸನ್ ಇರ್ತದೆ. ಎಷ್ಟು ತ ಅಂದರೆ ಇಷ್ಟು ಎದೆ ಸುತ್ತ ತೆಗಿ, ಎಷ್ಟು ತೊಗೋಬೇಕು, ಹಂಗೆ ಹಿಂಗೆ ಏನು ಕನ್ಫ್ಯೂಸನ್ ಬೇಡ. ನಮ್ಮ ವಿಡಿಯೋ ನೋಡಿದ್ರಿ ಅಂತಂದರೆ ಸಾದಾ ಬ್ಲೌಸು ಅಂದರೆ ಫೋರ್ ಟಕ್ಸ್ ಬ್ಲೌಸಲ್ಲಿ ಯಾವುದೇ ಒಂದು ಬ್ಲೌಸಲ್ಲಿ ನಾನು ಆದಷ್ಟು ಈಸಿಯಾಗಿ ನೀಟಾಗಿ ನಿಮ್ಗೆ ಹೇಳ್ಕೊಡೋಕೆ ಟ್ರೈ ಮಾಡ್ತೀನಿ. ಇಲ್ಲಿ ಫಸ್ಟ್ ಅಳತೆ ತೊಗೊಂಡು ಹೇಳ್ಕೊಡ್ತೀನಿ. ಯಾಕಂದರೆ ಅಳತೆ ತೆಗಿಲಾರ್ದೆ ನಿಮ್ಗೆ ಯಾವ ಬ್ಲ ಎಷ್ಟು ಅಳತೆಗೆ ಎಷ್ಟು ಇಡಬೇಕಂತೇಳಿ ಗೊತ್ತಾಗಂಗಿಲ್ಲ. ಫಸ್ಟಿಗೆ ನಾವು ಅಳತೆ ತೊಗೊಳ್ಳೋಣ. ಇದು ನಂದೇ ಬ್ಲೌಸು.
ಈಗ ಫಸ್ಟಿಗೆ ನಾವು ಈ ರೀತಿ ಬಟನನ್ನು ಹಾಕಬೇಕು. ಬಟನ್ ಹಾಕಿಂದ ನೆಕ್ಸ್ಟ್ ಪೂರ್ಣ ಉದ್ದ. ಕೆಲವೊಬ್ಬರು ಫ್ರಂಟ್ ಗ್ಯಾಪ್ ಬಂದಿರ್ತಾವೆ, ಯಾವ ರೀತಿ ಅಳತೆ ತಗೊಳ್ಳೋಣ ಅಂತ ಕೇಳ್ತಿರ್ತೀರಿ. ಫ್ರಂಟ್ ಗ್ಯಾಪ್ ಬಂದಾಗ ನೀವು ಇದನ್ನ ಹುಕ್ ಹಾಕ್ಲಾರ್ದೇನೆ ಇಷ್ಟು ಗ್ಯಾಪ್ ಅದಾವ ತಿಳ್ಕೊರಿ, ಹುಕ್ ಹಾಕ್ಲಾರ್ದೇ ಈ ರೀತಿ ಕರೆಕ್ಟಾಗಿ ಇಟ್ಟು ಅಳತೆ ತೊಗೋಬೋದು ಒಂದು. ಇಲ್ಲ ಅಂತಂದ್ರೆ ಬ್ಯಾಕ್ ಸೈಡಿಂದ ತುಂಬಾ ಫ್ರಂಟ್ ಗ್ಯಾಪ್ ಬಂದಿರ್ತಾವಲ್ಲ, ಆ ಬ್ಲೌಸದ್ದು ಬ್ಯಾಕ್ ಸೈಡಿಂದ ನೀವು ಎದೆ ಸುತ್ತ ಅಳತೆ ತೊಗೋಬೇಕು ಒಂದು. ಓಕೆ, ಈಗ ನಾನು ಆಮೇಲೆ ನಮ್ಮ ಮೆಥಡ್ ಒಳಗೆ ನೀವು ಕಟಿಂಗ್ ಸ್ಟಿಚಿಂಗ್ ಮಾಡಿದ್ರಿ ಅಂತಂದರೆ ಯಾವುದೇ ರೀತಿ ಫ್ರಂಟ್ ಗ್ಯಾಪ್ ಅನ್ನೋದು ಬರೋಂಗಿಲ್ಲ. ಈಗ ಇಲ್ಲಿ ನೋಡ್ರಿ, ಅಳತೆ ತಗೊಳ್ಳೋದು ಹೇಳ್ಕೊಡ್ತೀನಿ. ಬ್ಲೌಸ್ನೊಳಗೆ ಪೂರ್ಣ ಉದ್ದ ತಗೋಬೇಕು. ಪೂರ್ಣ ಉದ್ದ ಇಲ್ಲಿ ಶೋಲ್ಡ್ರ್ ಜಾಯಿಂಟಿಂದ ಇಲ್ಲಿಗೆ ನೋಡ್ರಿ, ಈ ಶೋಲ್ಡ್ರ್ ಜಾಯಿಂಟಿಂದ ಇಲ್ಲಿಗೆ ಕರೆಕ್ಟಾಗಿ ತಗೋಬೇಕು. ಪೋಣೆ ಹದಿಮೂರು ಅಂದ್ರೆ ಹದಿಮೂರಕ್ಕೆ ಎರಡು ಪಾಯಿಂಟ್ ಕಡಿಮೆ ಅದ, ಅಂದ್ರೆ ಹನ್ನೆರಡು ಮುಕ್ಕಾಲು ಇಂಚು. ನಾನು ಎಲ್ಲ ರೀತಿಯಿಂದ ಹೇಳ್ತೀನಿ, ಅರ್ಥ ಮಾಡ್ಕೊರಿ ಫ್ರೆಂಡ್ಸ. ಪೂರ್ಣ ಉದ್ದ ಹನ್ನೆರಡು ಮುಕ್ಕಾಲು ಇಂಚು ಅಂದ್ರೆ ಪೋಣೆ ಹದಿಮೂರು ಇಂಚು. ಇಲ್ಲಿ ಹಿಂದಿನ ಕೊರಳು ನೀವು ಯಾವ ರೀತಿ ತಗೋಬೇಕಂದ್ರೆ ಇಲ್ಲಿ ಶೋಲ್ಡ್ರ್ ಜಾಯಿಂಟಿಂದಾನೇ ಕರೆಕ್ಟಾಗಿ ಈ ರೀತಿ ತಗೋರಿ. ಹಿಂದಿನ ಕೊರಳು ಒಂಬತ್ತು ಇಂಚು, ಅಥವಾ ನೀವು ಹಿಂಬ ಹಿಂದಿನ ಕೊರಳು ತಗೊಳ್ಳೋದು ಟಫ್ ಅನ್ನಿಸ್ತು ಅಂದರೆ ಹಿಂಭಾಗದ ಪಟ್ಟಿ ತಗೋರಿ. ಹಿಂಭಾಗದ ಪಟ್ಟಿ ಮೂರುವರೆ, ಎರಡರಾಗ ಒಂದು ತಗೋಬೋದು. ಹಿಂದಿನ ಕೊರಳು ತಗೋಬೋದು ಅಥವಾ ಹಿಂಭಾಗದ ಪಟ್ಟಿ ತಗೋಬೋದು. ಹಿಂಭಾಗದೊಳಗೆ ಎರಡು ಅಳತೆ ಆಯಿತು. ಇನ್ನು ಮುಂಭಾಗಕ್ಕೆ ಆಮೇಲೆ ಪ್ರತಿಯೊಂದು ಕೂಡ ನಾನು ನೋಟ್ಸ್ ಬರೆಸ್ತೇನೆ ನಿಮ್ಗೆ ಈಸಿಯಾಗಿ ಇರಲಿ ಅಂಥೇಳಿ. ಈಗಿಲ್ಲಿ ನೆಕ್ಸ್ಟ್ ಹಿಂಭಾಗದ ಅಳತೆ ಆಗಿಂದ ಈಗ ನೋಡ್ರಿ, ಶೋಲ್ಡ್ರು ಶೋಲ್ಡ್ರ್ ಯಾವ ತೋ ಯಾವ ರೀತಿ ತೊಗೋಬೇಕಂದ್ರೆ ತುಂಬ ಜನ ಕನ್ಫ್ಯೂಸನ್ ಒಳಗಿರ್ತೀರಿ. ಶೋಲ್ಡ್ರ್ ತೊಗೋಬೇಕಾದ್ರೆ ನೀವು ಈ ರೀತಿ ಈ ಮುಂದಿನ ಕೊರಳನ್ನು ರೌಂಡಾಗಿ ಇಟ್ಟು ಈ ತೋಳೇನು ಜಾಯಿಂಟ್ ಮಾಡಿರ್ತಿರಲ್ಲ, ಇಲ್ಲಿಂದ ಈ ತೋಳು ಜಾಯಿಂಟ್ ತನಕ ಈ ತೋಳು ಜಾಯಿಂಟ್ ತನಕ ನೀವು ಅಳತೆನ ತೆಗಿಬೇಕು. ಇಲ್ಲಿ ನೋಡ್ರಿ ಕರೆಕ್ಟಾಗಿ, ಇಲ್ಲಿ ನೋಡ್ರಿ ನಮ್ಗೆ ಶೋಲ್ಡ್ರ್ ಕರೆಕ್ಟಾಗಿ ಒಂಬತ್ತು ಇಂಚ್ ಸಿಕ್ತು. ಇಲ್ಲೇನು ಶೋಲ್ಡ್ರ್ ಜಾಯಿಂಟ್ ಮಾಡಿರಲ್ಲ, ಸ್ಲೀವ್ಸ್ ಸ್ಲೀವ್ಸ್ ಜಾಯಿಂಟ್ ಮಾಡಿರಲ್ಲ ಅಲ್ಲಿಗೆ ಈ ಶೋಲ್ಡ್ರ್ ಈ ಸ್ಲೀವ್ ಜಾಯಿಂಟಿಂದ ಈ ಸ್ಲೀವ್ ಜಾಯಿಂಟ್ ತನಕ ಶೋಲ್ಡ್ರ್ ಎಷ್ಟಂದ್ರೆ ಒಂಬತ್ತು ಇಂಚು ಬಂತು. ಇನ್ನು ಶೋಲ್ಡ್ರ್ ಪಟ್ಟಿ ಶೋಲ್ಡ್ರ್ ಪಟ್ಟಿ ಕರೆಕ್ಟಾಗಿ ಎರಡು ಪಾಯಿಂಟ್ ಎರಡು, ಎರಡರ ಮೇಲೆ ಎರಡು ಗೆರೆ. ಇನ್ನು ನೆಕ್ಸ್ಟ್ ಮುಂದಿನ ಕೊರಳು ಮುಂದಿನ ಕೊರಳು ಈ ರೀತಿ ಕ್ರಾಸಾಗಿ ತಗೋಬೇಕು.
ನೋಡ್ರಿ, ಕರೆಕ್ಟಾಗಿ ಮುಂದಿನ ಕೊರಳು ಆರು ಮುಕ್ಕಾಲು ಇಂಚ್ ಅದ, ಅಂದರೆ ಪೋಣೆ ಏಳು ಇಂಚ್ ಅದ ಮುಂದಿನ ಕೊರಳು. ನೀವು ಅಳತೆ ಒಳಗೆ ಈ ರೀತಿ ಕ್ರಾಸಾಗಿ ಅಳತೆ ತೊಗೊಂಡಿದ್ರಿ ಅಂದ್ರೆ ಬಟ್ಟೆ ಮೇಲೆ ಅಥವಾ ಪೇಪರ್ ಮೇಲೆ ಈ ರೀತಿ ಕ್ರಾಸ್ ಆಗಿನೇ ಅಳತೆ ಹಾಕೋಬೇಕು. ಸ್ಟ್ರೈಟಾಗಿ ತೊಗೊಂಡಿದ್ರಿ ಅಂದರೆ ಸ್ಟ್ರೈಟಾಗಿಯೇ ಅಳತೆ ಹಾಕೋಬೇಕು. ಮತ್ತು ಇನ್ನೊಂದು ಕನ್ಫ್ಯೂಷನ್ ಏನಂದರೆ, ಇದು ಕಟೋರಿ ಅದ, ನೀವು ಸಾದಾ ಅಳತೆ ತೊಗೊಳಕತ್ತಿರಲ್ಲ ಅಂತ. ಆ ಥರ ಏನಿಲ್ಲ, ಕಟೋರಿ ಇರಲಿ ಸಾದಾ ಇರಲಿ ನಮಗೆ ಬೇಕಾಗಿರೋದು ಮೇನ್ ಅಳತೆ ಅಷ್ಟೇ. ಸಾದಾ ಆದ್ರೂ ಈಗ ಸಾದಾ ಅಳತೆ ಬ್ಲೌಸ್ ತೊಗೊಂಡು ನಾವು ಕಟೋರಿನೂ ಹೊಲಿಬೋದು, ಕಟೋರಿ ಅಳತೆ ಬ್ಲೌಸ್ ತೊಗೊಂಡು ನಾವು ಸಾದಾ ಬ್ಲೌಸ್ ಹೊಲಿಬೋದು. ನಮಗೆ ಬೇಕಾಗಿರೋದು ಏನಂದರೆ ಶೋಲ್ಡ್ರು, ಆಮೇಲೆ ಬಗಲುದ್ದ, ಚೆಸ್ಟ್, ವೇಸ್ಟ್, ಶೋಲ್ಡ್ರ್ ಪಟ್ಟಿ, ಸ್ಲೀವ್ಸು, ಈ ರೀತಿ ನಮ್ಗೆ ಅಳತೆ ಬೇಕಾಗಿರ್ತಾವೆ. ಇದ್ರದ್ದೇನು ಅಳತೆ ನಮ್ಗೆ ಈ ಸದ್ಯಕ್ಕೆ ಬೇಕಾಗಿಲ್ಲ. ನೆಕ್ಸ್ಟ್ ಮುಂಬರುವಂಥ ಕ್ಲಾಸಸ್ ಒಳಗೆ ನಾನು ತುಂಬ ನೀಟಾಗಿ, ಆದಷ್ಟು ನೀಟಾಗಿ ನಿಮ್ಗೆ ಕಲಿಸ್ಕೊಡೋಕೆ ಟ್ರೈ ಮಾಡ್ತೀನಿ. ಒಂದೊಂದು ಟಿಪ್ಸ್ ಕೂಡ ನಿಮ್ಗೆ ಈಸಿ ಆಗಲಿ ಅಂಥೇಳಿ ಪ್ರತಿಯೊಂದು ಟಿಪ್ಸನ್ನು ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಆಮೇಲೆ ನಮ್ಮ ಚಾನಲ್ ಒಳಗೆ ಯಾವುದೇ ರೀತಿ ಮುಚ್ಚುಮರೆ ಇಲ್ಲ, ಯಾವುದೇ ರೀತಿ ಮುಚ್ಚ ಅಂದ್ರೆ ಕೆಲವೊಂದು ಕೆಲವೊಬ್ರು ಹೇಳ್ತಿರ್ತಾರೆ ನೋಡ್ರಿ, ಫೀಸ್ ತೊಗೊಂಡ್ರೆ ನೀಟಾಗಿ ಹೇಳ್ಕೊಡ್ತಾರೆ, ಇಲ್ಲ ಅಂದ್ರೆ ಯೂಟ್ಯೂಬ್ ಒಳಗೆ ಅಷ್ಟು ಸರಿಯಾಗಿ ಹೇಳ್ಕೊಡಲ್ಲ ಅಂತ ಕೆಲವೊಬ್ರು ಬೇರೆ ಚಾನಲ್ದವ್ರು ನನ್ನ ಮುಂದೆ ಕಂಪ್ಲೇಂಟ್ ಮಾಡ್ತಿರ್ತಾರೆ. ಬಟ್ ಆ ರೀತಿ ನಮ್ಮ ಚಾನಲ್ ಒಳಗೆ ಇಲ್ಲ, ನಾವು ಎಲ್ಲನೂ ಕೂಡ ನೀಟಾಗಿ ಯಾವುದೇ ರೀತಿ ಟಿಪ್ಸ್ಗಳನ್ನು ಮುಚ್ಚುಮರೆ ಇಲ್ಲಾರ್ದೆ ಹೇಳ್ಕೊಡ್ತೀವಿ. ಯಾಕಂದ್ರೆ ನಾವೀಗ ಹೇಳ್ಕೊಡಕ್ಕೆ ನಿಂತೇವಂದ್ರೆ ಅಷ್ಟು ಕರೆಕ್ಟಾಗಿ ನಾವು ಹೇಳ್ಕೊಡ್ಬೇಕು. ಅರ್ಧಂಬರ್ಧ ಹೇಳಿದ್ರೆ ನನಗೆ ಇಷ್ಟ ಆಗಲ್ಲ. ಆಮೇಲೆ ಯಾವುದೇ ಕೆಲಸ ಅರ್ಧಂಬರ್ಧ ಮಾಡಿದರೂ ನಮಗೆ ಕೂಡ ಇಷ್ಟ ಆಗಂಗಿಲ್ಲ. ಅದಕ್ಕೆ ನಿಮಗೆ ನೀಟಾಗಿಯೇ ನಾನು ಕಲಿಸ್ಕೊಡ್ತೀನಿ. ನಾ ಹೇಳ್ದಂಗೆ ನೀವು ಟ್ರೈ ಮಾಡಿರಿ. ಬೇರೆ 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 ಎಲ್ಲನೂ ವೀಡಿಯೋಸ್ಗಳು ನೋಡಿ ನೀವು ಕನ್ಫ್ಯೂಷನ್ ಮಾಡ್ಕೋಬೇಡ್ರಿ, ಒಂದೇ ಮೆಥಡನ್ನು ಫಾಲೋ ಮಾಡಿರಿ. ಓಕೆ, ಈಗ ನೆಕ್ಸ್ಟ್ ಶೋಲ್ಡ್ರ್ ಆಯಿತು, ಶೋಲ್ಡ್ರ್ ಪಟ್ಟೆ ಆಯಿತು, ಮುಂದಿನ ಕೊರಳಾಯಿತು, ಎದೆ ಸುತ್ತಳತೆ. ಎದೆ ಸುತ್ತಳತೆ ನೋಡಿರಿ, ಇಲ್ಲೇನು ಸ್ಲೀವ್ ಜಾಯಿಂಟ್ ಮಾಡಿರ್ತೀವಲ್ಲ, ಇಲ್ಲಿಂದ ಇಲ್ಲಿ ತನಕ ಇಲ್ಲಿ ನೋಡ್ರಿ, ಕರೆಕ್ಟಾಗಿ ನಮ್ಗೆ ಎದೆ ಸುತ್ತಳತೆ ಅನ್ನೋದು ಹದಿನೇಳುವರೆ ಈ ರೀತಿ ತಗೋಬೇಕು. ಎದೆ ಸುತ್ತಳತೆ ಹದಿನೇಳುವರೆ. ಕೆಲವ್ರು ಏನು ಮಾಡ್ತಾರೆ, ತುಂಬ ಜಗ್ಗಿ ತಗೋತಾರೆ. ಈ ರೀತಿ ತಗೋಬಾರ್ದು, ಯಾಕಂದ್ರೆ ಇಲ್ಲಿ ಲೂಸ್ ಬಂದ್ಬಿಡ್ತದೆ ನಮ್ಗೆ. ಅಷ್ಟು ಕರೆಕ್ಟಾಗಿ ನೋಡಿ ತಗೋಬೇಕು. ಆಮೇಲೆ ಸೊಂಟದ ಸುತ್ತಳತೆ, ಸೊಂಟದ ಸುತ್ತಳತೆ ಪೋಣೆ ಹದಿನಾಲ್ಕು ಇಂಚ್, ಅಂದರೆ ಹದಿನಾಲ್ಕಕ್ಕೆ ಎರಡು ಗೆರೆ ಕಡಿಮೆ. ಇನ್ನು ಬಗಲುದ್ದ, ಬಗಲುದ್ದ ಕೆಲವೊಬ್ರು ಈ ರೀತಿ ತೊಗೊಳಕ್ಕೆ ನನ್ಗೆ ಕನ್ಫ್ಯೂಸನ್ ಆಗ್ತದಂತ ಹೇಳ್ತಿರ್ತೀರಿ. ಇದು ಅಷ್ಟು ಕರೆಕ್ಟಾಗಿ ನಿಮಗೆ ಬರಲಿಲ್ಲ ಅಂತಂದ್ರೆ ಇದನ್ನು ಫಾಲೋ ಮಾಡಿರಿ. ಇದು ಎಷ್ಟದ ಪೂರ್ಣ ಉದ್ದ? ಪೋಣೆ ಹದಿಮೂರು ಅದ. ಪೂರ್ಣ ಉದ್ದ ಅಂದ್ರೆ ಹಿಂಭಾಗದೇನು ನಾವು ತೋರಿಸ್ತೀನಿ ನೋಡ್ರಿ ನಿಮ್ಗೆ. ಇದೇನು ಪೂರ್ಣ ಉದ್ದ ತಗೊಂಡಿರ್ತೇವಲ್ಲ, ಇದು ಈ ಪೂರ್ಣ ಉದ್ದನ ಈ ಟೇಪ್ ಇಲ್ಲಿ ಹಚ್ಚಬೇಕು. ಟೇಪಿಲೆ ಎಷ್ಟು ಬಂದಿರ್ತೈತೆ ಅಷ್ಟು ಎಕ್ಸಾಕ್ಟ್. ಪೋಣೆ ಹದಿಮೂರು ಬಂದಿತ್ತು, ನಾವು ಪೋಣೆ ಹದಿಮೂರು ಇಲ್ಲಿ ಎಜ್ಜಿಗೆ ಅಂದ್ರೆ ದಂಡಿಗೆ ಇಲ್ಲಿ ಪೋಣೆ ಹದಿಮೂರು ಇಂಚ ಟೇಪ್ ಇಟ್ಟಿವಿ. ಈಗ ಪೂರ್ತಿಯಾಗಿ ಈ ರೀತಿ ನೋಡ್ಕೋಬೇಕು. ಇಲ್ಲಿ ಎಲ್ಲಿ ತನಕ ಅಂದ್ರೆ ಸ್ಲೀವ್ ಜಾಯಿಂಟ್ ಮಾಡಿರ್ತೀವಲ್ಲ, ಸ್ಲೀವ್ ಜಾಯಿಂಟ್ ತನಕ ನೋಡ್ಕೋಬೇಕು. ನೋಡ್ರಿ ಇಲ್ಲಿ ಸ್ಲೀವ್ ಜಾಯಿಂಟು ಇಲ್ಲಿಗದ.
ಇಲ್ಲಿಗದ ಸ್ಲೀವ್ ಜಾಯಿಂಟು. ಬಗಲುದ ಎಷ್ಟು ಬಂತು ಅಂದ್ರೆ ಫೈವ್ ಪಾಯಿಂಟ್ ಟೂ ಇಂಚ್, ಬಗಲುದ ಸವಾ ಐದು ಅಂದ್ರೆ ಐದ್ರ ಮೇಲೆ ಎರಡು ಗೆರೆ. ಬಗಲುದ್ದ ಆಯಿತು. ಎದೆ ಸುತ್ತಳತೆ, ಸೊಂಟದ ಸುತ್ತಳತೆ, ಶೋಲ್ಡರು, ಶೋಲ್ಡ್ರ್ ಪಟ್ಟಿ, ಮುಂದಿನ ಕೊರಳು, ಆಮೇಲೆ ನೆಕ್ಸ್ಟ್ ಏನದ ತೋಳಿನ ಉದ್ದ. ತೋಳಿನ ಉದ್ದ ಎಷ್ಟಂತಂದ್ರೆ ಈ ಅಳತಿ ಬ್ಲೌಸ್ ಒಳಗೆ ತೋಳಿನ ಉದ್ದ ಒಂಬತ್ತುವರೆ, ತೋಳಿನ ಉದ್ದ ಒಂಬತ್ತುವರೆ. ಇದು ತೋಳಿನ ಅರ್ಧ ಸುತ್ತಳತೆ, ತೋಳಿನ ಅರ್ಧ ಸುತ್ತಳತೆ ನೋಡ್ರಿ ಆರು ಇಂಚ್ ಅದ. ತೋಳಿನ ಅರ್ಧ ಸುತ್ತಳತೆ ಆರು. ಇನ್ನು ನೆಕ್ಸ್ಟ್ ಬಗಲಿನ ಸುತ್ತಳತೆ, ಬಗಲಿನ ಸುತ್ತಳತೆ ಎಂಟು ಇಂಚ್, ಬಗಲಿನ ಸುತ್ತಳತೆ ಎಂಟು ಇಂಚ್ ಅಂದ್ರೆ ಈ ರೌಂಡ್ ನೋಡ್ಕೋಬೇಕು ನಾವು. ಈ ರೌಂಡು ಬಗಲಿನ ಸುತ್ತಳತೆ ಇದು ನಮ್ಗೆ ಎಂಟು ಇಂಚ್. ಓಕೆ, ಈ ಬ್ಲೌಸಿನ ನಾನು ಈ ಸದ್ಯ ಪೂರ್ತಿಯಾಗಿ ಅಳತೆ ತೊಗೊಂಡೀನಿ. ಇದು ನೋಟ್ಬುಕ್ ಒಳಗೆ ಒಂದು ನೋಟ್ಬುಕ್ ಮಾಡಿರಿ ಎಲ್ಲರೂ. ನೋಟ್ಬುಕ್ ಒಳಗೆ ನಾನು ಏನೇನೆಲ್ಲ ಅಳತೆ ಅದ, ಹಿಂಭಾಗ ಮುಂಭಾಗ ತೋಳು ನಮ್ಮ ಮೆಥಡ್ ಒಳಗೆ ಸಪ್ರೇಟಾಗಿ ಬರ್ತಾವೆ, ಎಲ್ಲ ಮಿಕ್ಸ್ ಮಾಡಲ್ಲ. ಹಿಂಭಾಗ ಬೇರೆ, ತೋಳು ಬೇರೆ, ಆಮೇಲೆ ಮುಂಭಾಗ ಬೇರೆ, ಈ ರೀತಿ ಮುಂಭಾಗ ಎಲ್ಲ ಚೇಂಜ್ ಇರ್ತಾವೆ. ಅದ್ರದ್ದು ಏನದ ನಾನು ಅಳತೆನ ಯಾವ್ಯಾವ ರೀತಿ ಮುಂಭಾಗಕ್ಕೆ ಹೆಂಗೆ ಬರ್ತದೆ, ಹಿಂಭಾಗಕ್ಕೆ ಹೆಂಗೆ ಬರ್ತದೆ, ತೋಳೊಳಗೆ ಎಷ್ಟೆಷ್ಟು ಕೂಡಿಸ್ಕೋಬೇಕು, ಕಳಿಬೇಕು ಎಲ್ಲನೂ ಕೂಡ ನಾನು ನೋಟ್ಸ್ ಒಳಗೆ ನಿಮ್ಗೆ ಬರೋದು ತೋರಿಸ್ತೀನಿ. ಈ ರೀತಿ ಒಂದು ಫ್ರೆಂಚ್ ಕರ್ವ್ ಇರಲಿ, ಸ್ಕೇಲ್ ಇರಲಿ, ಆಮೇಲೆ ಇದೊಂದು ಎಲ್ ಸ್ಕೇ ಎಲ್ ಶೇಪ್ ಸ್ಕೇಲ್ ಇರಲಿ, ಈ ರೀತಿ ಮಾರ್ಕರ, ಟೇಪು, ಸೀಜರ್, ಚಾಕ್ ಪೀಸ್ ಎಷ್ಟಿದ್ರೆ ಸಾಕು ಅನ್ಕತಾನ. ಆಮೇಲೆ ಮತ್ತು ನೀವು ಆಲ್ರೆಡಿ ಎಲ್ಲರೂ ಟೇಲರ್ ಇರ್ತೀರಿ, ಎಲ್ಲರೂ ಎಲ್ಲರ ಕಡೆನೂ ನಿಮ್ಮ ಹತ್ರ ಮಟೀರಿಯಲ್ಸ್ ಅನ್ನೋದು ಇದ್ದೇ ಇರ್ತಾವೆ. ಸುಮ್ಮನೆ ನಾನು ಜಸ್ಟ್ ತೋರಿಸಿದೆ. ಇದು ಅಂದರೆ ಕಂಪಲ್ಸರಿ ಬೇಕೇ ಬೇಕು. ನನ್ನ ಕಮ್ಯುನಿಟಿನೂ ಹಾಕಿದ್ದೆ ಏನೇನು ಬೇಕಂಥೇಳಿ ತೊಗೊಂಬರ್ರಿ. ಬಿಗಿನರ್ಸ್ ಇದ್ರಿ ಅಂದ್ರೆ ಅವೆಲ್ಲ ತೊಗೊಂಬರ್ರಿ. ಆಮೇಲೆ ಬ್ಲೌಸ್ ಪೀಸ್ಕೊಳ್ಳೋದೆಲ್ಲ ತೊಗೊಂಬರ್ರಿ. ನೆಕ್ಸ್ಟ್ ಏನದ, ನಾನು ನಿಮಗೋಸ್ಕರ ನ್ಯೂಸ್ ಪೇಪರ್ ಮೇಲೆ ತೋರಿಸಿದ್ರೆ ಅಷ್ಟು ಸರಿಯಾಗಿ ಕಾಣಿಸಲ್ಲ ಅಂತೇಳಿ ಕಾರ್ಡ್ ಶೀಟ್ ತೊಗೊಂಬಂದಿನಿ. ಕಾರ್ಡ್ ಶೀಟ್ ಮೇಲೆ ನಿಮ್ಗೆ ಅಂದ್ರೆ ಏನು ಅಳತೆ ಅದಲ್ಲ ಅದ್ರದ್ದು ಡೈಗ್ರಾಮನ್ನು ನಾನು ಡ್ರಾಫ್ಟಿಂಗ್ ಮಾಡಿ ನೆಕ್ಸ್ಟ್ ಕ್ಲಾಸ್ ಒಳಗೆ ತೋರಿಸ್ತೀನಿ ಫ್ರೆಂಡ್ಸ್. ಓಕೆ, ಇಲ್ಲಿವರೆಗೂ ನಮ್ಮ ಚಾನಲ್ನ ಎಲ್ಲರೂ ಎಲ್ರಿಗೂ ಏನೇ ಹೆಚ್ಚು ಜನ ಕಲಿತಾ ಇದ್ದಾರಲ್ಲ ಅವ್ರಿಗೆಲ್ಲರೂ ಕೂಡ ಶೇರ್ ಮಾಡಿರಿ. ಆಮೇಲೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಆಮೇಲೆ ಇನ್ನೂ ಮುಂದಿನ ತಿಂಗಳು, ಈ ತಿಂಗಳು ಮುಗಿಲಿಲ್ಲ ಅಂದರೂ ನಾನು ಮುಂದಿನ ತಿಂಗಳು ಇದೇ ಕ್ಲಾಸನ್ನು ಕಂಟಿನ್ಯೂ ಮಾಡ್ತೀನಿ. ಒಂದೇ ತಿಂಗಳಂತಲ್ಲ, ಎಷ್ಟು ಕ್ಲಾಸ್ ಅದಾವೆ ಎಲ್ಲನೂ ಕೂಡ ನಾನು ನಿಮ್ಗೆ ನೀಟಾಗಿ ಹೇಳ್ಕೊಡ್ತೀನಿ. ಆಮೇಲೆ ವೆರೈಟಿ ವೆರೈಟಿ ಪ್ಯಾಟರ್ನ್ಗಳ್ನ ಹೇಳ್ಕೊಡ್ತೀನಿ, ಅದ್ರದ್ದು ಸ್ಟಿಚಿಂಗ್ ಮಾಡಿ ತೋರಿಸ್ತೀನಿ. ಆಮೇಲೆ ಇನ್ನು ಎಂಬ್ರಾಯ್ಡ್ರಿ ಕ್ಲಾಸ್ಗಳು ಹಾಕುವುದವು ತುಂಬಾ ಅದ, ಆರಿ ವರ್ಕ್ದು ಡಿಸೈನ್ಸ್ಗಳು ಹಾಕುವುದವು. ನನ್ನ ಚಾನಲ್ದೊಳಗೆ ಎಲ್ಲನೂ ನಿಮ್ಗೆ ನೀಟಾಗಿ ಕಲಿಸ್ಕೊಡ್ಬೇಕು ಅನ್ನೋ ಆಶೆ ಅದ. ದಯವಿಟ್ಟು ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ಕ್ಲಾಸ್ ಟೂ ಒಳಗೆ. Bye friends.